ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ತಂದೆ ಮಗನ ಬಾಂಧವ್ಯದ ಒಂದು ಕತೆ ಹೇಳ್ತೀನಿ. ನಿಜವಾಗ್ಲೂ ನಾನು ಓದಿದಾಗ ನನ್ನ ಕಣ್ಣಲ್ಲಿ ನೀರು ಬಂತು. ಸೊ ಅದು ಇದರಲ್ಲಿ ವಿಡಿಯೋದಲ್ಲಿ ಹೇಳಬೇಕನ್ನಿಸ್ತು, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಒಬ್ಬ ಶ್ರೀಮಂತ ತನ್ನ ಮುದ್ದು ಮಗನಿಗೆ ಸಾಯುವ ಸಮಯದಲ್ಲಿ ವಿಲ್ಪತ್ರದ ಜೊತೆ ಒಂದು ಪಾದರಕ್ಷೆಗಳನ್ನು ನೀಡಿ ಹೇಳಿದ. ವಿಲ್ಪತ್ರದಲ್ಲಿ, ನಿನಗೆ ನಾನೆಲ್ಲ ಆಸ್ತಿಯನ್ನು ಬರೆದಿದ್ದೇನೆ, ನೀನು ಸುಖವಾಗಿ ಬಾಳು. ಆದರೆ ನನ್ನ ಕೊನೆ ಆಸೆ ಏನಂದರೆ, ನಾನು ಸತ್ಮೇಲೆ ನನ್ನ ಹಳೆಯ ಚಪ್ಪಳಿ ಏನಿದೆ ಅದು ನನ್ನ ಪಾದಗಳಿಗೆ ಹಾಕಿ ನನ್ನ ಅಂತ್ಯ ಸಂಸ್ಕಾರ ಮಾಡು ಅಂತ. ಆಗ ಮಗನ ಕೆನ್ನೆ ಮೇಲಿಂದ ಕಣ್ಣೀರು ಜಾರ್ತಾ ಹೋಗುತ್ತೆ. ನಮ್ಮಪ್ಪಂಗೆ ಎಷ್ಟು ಚಿಕ್ಕ ಆಸೆ ನನ್ನ ಕೈಯಲ್ಲಿ ನೆರವೇರ್ಸೋಕ್ಕಾಗೋದಿಲ್ವಾ, ಖಂಡಿತವಾಗಿ ನೆರವೇರಿಸ್ತೀನಿ ಅಂತ ತಂದೆಯ ಕೊನೆ ತಂದೆ ಕೊನ್ ಕೊನೆ ಉಸಿರು ಎಳಿತಾರೆ. ಆವಾಗ ನಿಜವಾಗ್ಲೂ ನೀನು ಹೇಳಿದ ಆಸೆನ ನಾನು ನೆರವೇರಿಸ್ತೀನಪ್ಪ ಅಂತ ಹೇಳಿ ಭಾಷೆ ಕೊಡ್ತಾನೆ. ಆವಾಗ ಹಳೆಯ ಚಪ್ಪಲಿ ತೊಳಿಸಲು ಕೋರುತ್ತಾನೆ. ಅಂದರೆ ಅವನು ಹಳೆ ಚಪ್ಪಲಿ ಕೇಳ್ದ ಅಂತ ಅಂದ್ಬಿಟ್ಟು ಅಂತ್ಯಕ್ರಿಯೆ ಸಮಯದಲ್ಲಿ ವಿ ಈ ವಿಚಾರವಾಗಿ ಸಂಬಂಧಿಕರ ಹತ್ರ ಎಲ್ಲ ಮಾತಾಡ್ತಾನೆ. ನಮ್ಮಪ್ಪಂಗೆ ಊರಿನ ಹಿರಿಯರು, ಮುಖಂಡರು, ಪಂಡಿತರು, ಆಮೇಲೆ ಎಲ್ಲರ ಹತ್ರನೂ ಕೇಳ್ತಾನೆ. ನಮ್ಮಪ್ಪಂಗೆ ತುಂಬ ಆಸೆ ಇತ್ತು ಅವ್ರದ್ದು ಹಳೇ ಚಪ್ಪಲಿ ಏನು ಅದನ್ನು ತೊಡ್ಸ್ಕೋಬೇಕು ಅಂತ, ದಯವಿಟ್ಟು ಈ ಅಂತ್ಯ ಸಂಸ್ಕಾರ ಮಾಡೋ ಟೈಮಲ್ಲಿ ಆ ಚಪ್ಪಲಿನ ಹಾಕ್ತೀನಿ ಅಂತ. ಆವಾಗ ಯಾರೂ ಒಪ್ಪೋದಿಲ್ಲ, ನಮ್ಮ ಪದ್ಧತಿಲಿ ಇದಿಲ್ಲವೇ ಇಲ್ಲ, ನೀನು ಆ ಥರ ಮಾಡೋಷ್ಟಿಲ್ವೇ ಇಲ್ಲ ಅಂತ ಹೇಳಿ ಒಬ್ಬರು ಕೂಡ ಅದಕ್ಕೆ ಪರ್ಮಿಷನ್ ಕೊಡಲ್ಲ. ಆವಾಗ ಒಬ್ಬರು ಸ್ನೇಹಿತರು, ಅವ್ರ ತಂದೆ ಸ್ನೇಹಿತರು ಬರ್ತಾರೆ. ಬಂದ್ಬಿಟ್ಟು ಅವ್ರಿಗೆ ಬಂದ್ಬಿಟ್ಟು ಒಂದು ಲೆಟರ್ ಕೊಡ್ತಾರೆ, ಪತ್ರ ಕೊಡ್ತಾರೆ. ನಿಮ್ಮಪ್ಪ ನಾನು ಸತ್ತ ಮೇಲೆ ಈ ಲೆಟರ್ ನನಗೆ ಕೊಡು ಅಂತ ಹೇಳಿದರು, ತಗೋ ಅಂತ ಕೊಡ್ತಾರೆ. ಆವಾಗ ಆ ಲೆಟ್ರಲ್ಲಿ ಬರೆದಿತ್ತು, ಪ್ರಿಯ ಪುರ್ತ ಪುತ್ರನೇ, ನೋಡಿದೀಯಾ, ದೊಡ್ಡ ಫ್ಯಾಕ್ಟ್ರಿ, ಭವ್ಯ ಬಂಗಲೆ, ಚಿನ್ನ, ಒಡವೆ, ಫಾರ್ಮ್ ಹೌಸು ಇದೆಲ್ಲ ಜೊತೆಗೆ ಎಲ್ಲನೂ ಇತ್ತು. ಆದರೆ ನಾನು ಒಂದು ಹಳೆ ಚಪ್ಪಲಿ ಕೂಡ ನಾನು ತಗೊಂಡು ಹೋಗೋಕ್ಕಾಗಲಿಲ್ಲ. ಇಷ್ಟೇ ಜೀವನ. ಈ ಚಪ್ಪಲಿ ಕೂಡ ನನ್ನ ಕೈಲಿ ತಗ್ಲ ತಗೊಳಕ್ಕಾಗಲಿಲ್ಲ. ಒಂದು ಬಿಳಿ ಬಟ್ಟೆ ಹಾಕಿ ನನ್ನ ಅಂತ್ಯ ಸಂಸ್ಕಾರ ಮಾಡಿಬಿಟ್ರು. ಹಾಗೆ ನೀನೂ ಅಷ್ಟೇ, ನೀನು ನಾಳೆ ದಿನ ನಿನಗೂ ಇದೇ ಕತೆ ಆಗತ್ತೆ. ಸೊ ಅಧರ್ಮ ಮಾರ್ಗದಲ್ಲಿ ಹೋಗಬೇಡ, ಧರ್ಮ ಮಾಡು, ನಿನ್ನಲ್ಲಿರೋದನ್ನು ಸ್ವಲ್ಪ ದಾನ ಧರ್ಮ ಮಾಡು, ಜನಕ್ಕೆ ಒಳ್ಳೇದು ಮಾಡು. ನೀನು ಇದ್ದಷ್ಟು ದಿನ ಅಷ್ಟೇ ನಿನಗೆ ಒಳ್ಳೆಯದಾಗೋದು.
ನಿನ್ನ ಸತ್ತ ಮೇಲೆ ನೀನು ಏನೇ ಮಾಡಿದ್ರು ಅದಕ್ಕೆ ಏನೂ ಪ್ರಯೋಜನ ಇಲ್ಲ. ನಿನಗೊಂದು ಬಿಳಿ ಬಟ್ಟೆ ಹಾಕಿ ಕಳಿಸ್ತಾ ಇರ್ತಾರೆ, ಒಂದು ಹಳೆ ಚಪ್ಪಲಿ ಕೂಡ ಎತ್ಕೊಂಡು ಹೋಗುವಂತಹ ಅವಕಾಶ ನಮಗಿರೋದಿಲ್ಲ ಅಂತ ಹೇಳ್ತಾರೆ. ನೀ ಎಷ್ಟು ಒಳ್ಳೆಯವನಾಗಿರ್ತೀಯೋ ಅಷ್ಟು, ನೀನು ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತೀಯೋ ಅಷ್ಟು ನಿನಗೆ ಒಳ್ಳೆಯದಾಗುತ್ತೆ. ಆಸ್ತಿ ಅಂತಸ್ತು ದುಡ್ಡಿನಿಂದ ದಯವಿಟ್ಟು ಹೋಗಬೇಡ, ಮಾನವೀಯತೆಯಿಂದ ಇರು ಅಂತ. ಆವಾಗ ಆ ಪತ್ರನ ನೋಡಿ ಮಗನಿಗೆ ತುಂಬ ಮನವರಿಕೆ ಆಗುತ್ತೆ, ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ. ಹೌದಲ್ವಾ, ಇಷ್ಟೇ ಪ್ರಪಂಚ, ನಾವಿದ್ದಷ್ಟು ದಿನ ದುಡ್ಡು ಆಸ್ತಿ ಅಂತ ಹೊಡೆದಾಡ್ತೀವಿ, ಯಾವುದಕ್ಕೋಸ್ಕರ ಹೊಡೆದಾಡ್ತೀವಿ, ಆಮೇಲೆ ಎಲ್ಲ ಬಿಟ್ಟು ಹೊರ್ಟೋಗ್ತೀವಿ. ಒಂದಲ್ಲ ಒಂದಿನ ಎಲ್ಲರೂ ಪ್ರಪಂಚ ಬಿಟ್ಟು ಹೋಗಲೇಬೇಕು. ಒಂದು ಹಳೆ ಚಪ್ಪಲಿ ಕೂಡ ತೊಗೊಂಡು ಹೋಗೋ ಯೋಗ್ಯತೆ ಇರಲ್ಲ. ಬ್ರ್ಯಾಂಡೆಡ್ ಚಪ್ಪಲಿಗಳಾಕ್ತೀವಿ, ಎಲ್ಲ ಹಾಕ್ತೀವಿ, ಯಾವುದು ನಮ್ಮ ಜೊತೆ ಬರೋದಿಲ್ಲ ಅಂತ ಅವನಿಗೆ ಮನವರಿಕೆ ಆಗುತ್ತೆ. ಇಷ್ಟೇ ಈ ಕತೆ ಸಾರಾಂಶ. ನಾವು ಜೀವನದಲ್ಲಿ ಎಷ್ಟೇ ಮಾಡಿದ್ರೂ ನಾವು ವಯಸ್ಸಲ್ಲಿದ್ದಾಗ ಒಬ್ರ ಮೇಲೆ ಒಬ್ಬರು ಸಾಧಿಸ್ತೀವಿ, ಈಗೋ ಮಾಡ್ತೀವಿ, ಆದರೆ ಹೋಗ್ಬೇಕಾದ್ರೆ ಏನೂ ತೊಗೊಂಡು ಹೋಗೋದಿಲ್ಲ. ಈ ಮನುಷ್ಯ ಒಳ್ಳೆಯವರಪ್ಪ ಅಂತ ನಾಲ್ಕಾರು ಜನದ ಕಣ್ಣಲ್ಲಿ ಒಂದು ತೊಟ್ಟು ಹನಿ ಬಂದರೆ ಸಾಕು, ಆ ಮನುಷ್ಯನ ಬಗ್ಗೆ ಏನು ಅಂತ ಗೊತ್ತಾಗತ್ತೆ ಅಷ್ಟೆ.